ಎಂದಾದರೂ ನಿಮಗೆ ಅನಿಸಿದೆಯಾ ಏನೆಂದು? ಯೇಸು ನನ್ನ ಪ್ರಾರ್ಥನೆಗೆ ಬೇಗ ಉತ್ತರ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಎಂದು, ಬೇಗ ಉತ್ತರಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಎಂದು ಎಂದು ನಿಮ್ಮಲ್ಲಿ ಅನೇಕರು ಹೀಗೆ ಅಂದುಕೊಂಡಿರ್ತೀರಿ. ಸಾಧಾರಣವಾಗಿ ನಮ್ಮ ಜೀವಿತದಲ್ಲಿ ನಮಗನಿಸೋದೇನೆಂದರೆ ದೇವರು ಆಲಸ್ಯ ಮಾಡುತ್ತಿದ್ದಾರೆ. ಎಸ್, ನನ್ನ ಪ್ರಾರ್ಥನೆಗೆ ದೇವರು ಉತ್ತರ ಕೊಡುವ ವಿಷಯದಲ್ಲಿ ಆಲಸ್ಯ ಮಾಡುತ್ತಿದ್ದಾರೆ ಎಂದು ನಮ್ಮಲ್ಲಿ ಬಹಳ ಜನರಿಗೆ ಅನಿಸುತ್ತಾ ಇರುತ್ತೆ. ಎಂದಿನಿಂದಲೂ ಪ್ರಾರ್ಥನೆ ಮಾಡುತ್ತಿದ್ದೇನೆ ಉದ್ಯೋಗಕ್ಕೋಸ್ಕರ, ಆದರೆ ಆಲಸ್ಯವಾಗುತ್ತಿದೆ. ಎಂದಿನಿಂದಲೂ ಪ್ರಾರ್ಥಿಸ್ತಿದ್ದೇನೆ ನನ್ನ ಮಗಳ ಮದುವೆಗೋಸ್ಕರ, ಆದರೆ ದೇವರು ಆಲಸ್ಯ ಮಾಡ್ತಿದ್ದಾರೆ. ಎಂದಿನಿಂದಲೂ ಪ್ರಾರ್ಥಿಸ್ತಿದ್ದೇನೆ ಮಕ್ಕಳಾಗುವುದಕ್ಕೋಸ್ಕರ, ಆದರೆ ದೇವರು ಆಲಸ್ಯ ಮಾಡ್ತಿದ್ದಾರೆ. ಎಂದಿನಿಂದಲೂ ಪ್ರಾರ್ಥಿಸ್ತಿದ್ದೇನೆ ಒಂದು ಸ್ವಂತ ಮನೆ ಕೊಡಬೇಕೆಂದು, ಆದರೆ ದೇವರು ಆಲಸ್ಯ ಮಾಡ್ತಿದ್ದಾರೆ. ಎಂದಿನಿಂದಲೂ ಪ್ರಾರ್ಥಿಸ್ತಿದ್ದೇನೆ ಸಭೆಗೆ ಒಂದು ಒಳ್ಳೆ ಸ್ಥಳ ಕೊಡು ಎಂದು ಎಂದಿನಿಂದಲೂ ಪ್ರಾರ್ಥಿಸ್ತಿದ್ದೇನೆ. ಒಂದು ಒಳ್ಳೆ ಸಭೆ ಕಟ್ಟುವುದಕ್ಕೋಸ್ಕರ ಶಕ್ತಿ ಕೊಡಬೇಕೆಂದು ಎಂದಿನಿಂದಲೂ ಪ್ರಾರ್ಥಿಸ್ತಿದ್ದೇನೆ. ಪ್ರಮೋಷನ್ ಬರಬೇಕೆಂದು ಎಂದಿನಿಂದಲೂ ಪ್ರಾರ್ಥಿಸ್ತಿದ್ದೇನೆ. ನನಗಿರುವ ಅನಾರೋಗ್ಯ ತೊಲಗಿ ಹೋಗಬೇಕೆಂದು ಎಂದಿನಿಂದಲೂ ಪ್ರಾರ್ಥಿಸ್ತಿದ್ದೇನೆ. ನನ್ನ ಕಷ್ಟಗಳೆಲ್ಲ ತೀರಿ ಹೋಗಬೇಕೆಂದು. ಆದರೆ ಅದೇನೋ ದೇವರು ಆಲಸ್ಯ ಮಾಡುತ್ತಿದ್ದಾರೆ, ಅದೇನೋ ದೇವರು ಆಲಸ್ಯವಾಗಿ ಉತ್ತರ ಕೊಡ್ತಿದ್ದಾರೆ ಎಂದು ಹೀಗೆ ನಮ್ಮಲ್ಲಿ ಅನೇಕ ಸಾರಿ ಖಚಿತವಾಗಿ ಅನೇಕರಿಗೆ ಅನಿಸಿರುತ್ತೆ. ನಿಮಗನಿಸುತ್ತೆ ದೇವರು ನೀವು ಆಶಿಸಿದ ಸಮಯದಲ್ಲಿ, ನೀವು ಅಂದುಕೊಂಡ ಸಮಯದಲ್ಲಿ ದೇವರು ಉತ್ತರಿಸುತ್ತಾ ಇಲ್ಲ ಎಂಬುದಾಗಿ ನಿಮಗೆ ಅನಿಸುತ್ತೆ, ಅನಿಸುತ್ತಾ ಇರುತ್ತೆ. ಆದರೆ ಅದು ವಾಸ್ತವವೋ? ನಿಜವಾಗಲೂ ನಮ್ಮ ದೇವರು ಆಲಸ್ಯವಾಗಿ ಉತ್ತರಿಸುವಾತನಾಗಿದ್ದಾನೋ, ಇಲ್ಲವೇ ಖಚಿತವಾಗಿ ಟೈಮ್ಗೆ ಉತ್ತರಿಸುವಾತನಾಗಿದ್ದಾನೋ? ಇವೆರಡರಲ್ಲಿ ನಾವು ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬರೋಣ. ನಾವು ಸೇವಿಸುವಂತಹ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಆಲಸ್ಯವಾಗಿ ಉತ್ತರಿಸುವಾತನಾಗಿದ್ದಾನೋ, ಇಲ್ಲವೇ ಖಚಿತವಾಗಿಯೂ ಟೈಮ್ಗೆ ಉತ್ತರಿಸುವಾತನಾಗಿದ್ದಾನೋ? ಇವೆರಡರಲ್ಲಿ ನೀವು ಯಾವುದಕ್ಕೆ ವೋಟ್ ಹಾಕ್ತೀರಿ ಹೇಳಬೇಕು. ದೇವರು ಖಚಿತವಾಗಿ ಟೈಮ್ಗೆ ಸರಿಯಾಗಿ ಉತ್ತರಿಸುತ್ತಾರೆ ಅನ್ನುವಂಥವ್ರ ಕೈ ತೋರಿಸ್ತೀರಾ? ಹಾಗಾದ್ರೆ ಮುಂಚೆ ಕೈ ಎತ್ತಿದ್ದು ಯಾರು? ನೀವೇ ಮುಂಚೆ ಕೈ ಎತ್ತಿದ್ರಿ. ಏನೆಂದು? ಆಲಸ್ಯ ಮಾಡ್ತಿದ್ದಾರೆ ದೇವರು, ನನ್ನ ಪ್ರಾರ್ಥನೆಗೆ ಉತ್ತರಿಸಲು ದೇವರು ಆಲಸ್ಯ ಮಾಡ್ತಿದ್ದಾರೆ ಎಂದು. ಬೇಗ ಉತ್ತರ ಕೊಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದ್ಕೊಳ್ಳೋದಂದ್ರೆ ಏನು? ಆಲಸ್ಯ ಮಾಡಿದ್ದಕ್ಕಾಗಿ ತಾನೇ ಬೇಗ ಉತ್ತರ ಸಿಕ್ಕರೆ, ಬೇಗ ಉತ್ತರ ಕೊಟ್ರೆ ಚೆನ್ನಾಗಿರುತ್ತೆ ಎಂದು ಅಂದ್ಕೊಳ್ಳೋದು. ನೀವು ಬಸ್ಗಾಗಿ ಕಾಯ್ದಿರ್ತೀರಿ, ಅದು ಬಂದ್ರೆ ಚೆನ್ನಾಗಿರುತ್ತೆ, ಬಂದ್ರೆ ಚೆನ್ನಾಗಿರುತ್ತೆ ಎಂದು ನೀವು ಅಂದ್ಕೊಳ್ತೀರಿ. ಅಂದ್ರೆ ಅರ್ಥವೇನು? ಆಲಸ್ಯವಾಗ್ತಿರುವುದಕ್ಕಾಗಿ ತಾನೇ. ಸಹೋದರರೇ, ಸಹೋದರಿಯರೇ, ಕೇಳ್ತಿದ್ದೀರಾ? ನಾವು ಸೇವಿಸುವಂತಹ ದೇವರು ನಮ್ಮನ್ನು ನಾವು ಪ್ರೀತಿಸುವುದಕ್ಕಿಂತಲೂ ಹೆಚ್ಚು ನಮ್ಮನ್ನು ಪ್ರೀತಿಸುವಾತನಾಗಿದ್ದಾನೆ. ಒಂದು ವಿಷಯ ಹೇಳ್ತೇನೆ ಕೇಳಿರಿ. ಯೇಸು ಕ್ರಿಸ್ತನಿಗೆ ಒಂದು ಕಡೆ ಇಟ್ಟು, ನಿಮ್ಮನ್ನು ಇನ್ನೊಂದು ಕಡೆ ಇಟ್ಟು, ಇವರಿಬ್ಬರಲ್ಲಿ ಯಾರನ್ನು ಹೆಚ್ಚಾಗಿ ಪ್ರೀತಿಸುತ್ತೀರಿ ಎಂಬುದಾಗಿ ದೇವರಿಗೆ ಕೇಳಿದ್ರೆ ದೇವರ ಉತ್ತರ ಏನಾಗಿರುತ್ತೆ ಗೊತ್ತಾ? ಹೇಳ್ರಿ, ಯೇಸು ಕ್ರಿಸ್ತನನ್ನು ಹೆಚ್ಚು ದೇವರು ಪ್ರೀತಿಸುತ್ತಾರೋ ಇಲ್ಲವೇ ನಿಮ್ಮನ್ನು ಹೆಚ್ಚು ಪ್ರೀತಿಸ್ತಾರೋ ಹೇಳಿ.
ಈಗ ಕೇಳ್ರಿ, ಆ ದಿನ ಶಿಲುಬೆಯ ಮೇಲೆ ಯೇಸು ಕ್ರಿಸ್ತನು ಇದ್ದಾಗ ದೇವರು ಯೇಸು ಕ್ರಿಸ್ತನನ್ನು ಮರಣಕ್ಕೆ ಒಪ್ಪಿಸಿದ್ರೋ ಇಲ್ಲವೇ ನಿಮ್ಮನ್ನು ಮರಣಕ್ಕೆ ಒಪ್ಪಿಸಿದ್ರು? ಯಾರನ್ನು ಹೇಳಿ? ಯೇಸು ಕ್ರಿಸ್ತನನ್ನೇ ಮರಣಕ್ಕೆ ಒಪ್ಪಿಸಿದ್ರು. ಎದಕ್ಕಾಗಿ? ನೀವು ಬದುಕಬೇಕು ಎಂದು ಬಯಸಿ ತನ್ನ ಪ್ರಿಯ ಮಗನನ್ನೇ ಮರಣಕ್ಕೆ ಒಪ್ಪಿಸುತ್ತಾನೆ. ಕಾರಣವೇನೆಂದರೆ ಆ ದೇವರು ತನ್ನ ಮಗನಿಗಿಂತಲೂ ನಿಮ್ಮನ್ನು ನನ್ನನ್ನು ಹೆಚ್ಚಾಗಿ ಪ್ರೀತಿಸಿದ್ದಾರೆ. ಹಾಗಾದರೆ ನಿಮ್ಮನ್ನು ಅಷ್ಟೊಂದು ಪ್ರೀತಿಸುವ ದೇವರು ನಿಮಗಿರುವ ಅವಶ್ಯಕತೆಗಳನ್ನು ನೋಡಿದರೂ ಕೂಡ ಆಲಸ್ಯವಾಗಿ ಉತ್ತರಿಸುತ್ತಾರಂತೀರಾ? ಅದು ನಿಜವಾಗಿದೆ ಅಂತೀರಾ? ಇಲ್ಲವೇ ಇಲ್ಲ. ನಂಬರ್ ಒನ್, ಬೈಬಲ್ನಲ್ಲಿ ಒಬ್ಬ ಅದ್ಭುತಳಾದ ಆತ್ಮೀಕಳಿದ್ದಾಳೆ. ಆ ಅದ್ಭುತಳಾದ ಆತ್ಮೀಕಳು ಕ್ರಮವಾಗಿ ದೇವರ ಆಲಯಕ್ಕೆ ಹೋಗ್ತಾ ಇದ್ದಳು, ಕ್ರಮವಾಗಿ ಕಾಣಿಕೆಗಳನ್ನು ಕೊಡ್ತಾ ಇದ್ದಳು, ಕ್ರಮವಾಗಿ ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ದಳು. ಆದರೆ ಅವಳ ಮನೆಯಲ್ಲಿ ಒಂದು ಸಮಸ್ಯೆ ಇತ್ತು. ಅದು ಯಾರು ತೀರಿಸಲಾರದ ಸಮಸ್ಯೆಯಾಗಿತ್ತು. ಆ ಸಮಸ್ಯೆ ತವ್ರ ಮನೆಯವರು ತೀರ್ಸ್ಲಿಕ್ಕೆ ಆಗ್ತಿರ್ಲಿಲ್ಲ, ಗಂಡನ ಮನೆಯವರು ತೀರ್ಸ್ಲಿಕ್ಕೆ ಆಗ್ತಿರ್ಲಿಲ್ಲ, ಯಾರು ತೀರ್ಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಆ ಸಮಸ್ಯೆ ಕೇವಲ ದೇವರು ಮಾತ್ರವೇ ತೀರಿಸಬಲ್ಲನು. ದೇವರು ಮಾತ್ರವೇ ತೀರಿಸಬಲ್ಲಂತಹ ಸಮಸ್ಯೆ ಹೊಂದಿಕೊಂಡಿರುವಂತಹ ಆ ಸ್ತ್ರೀ ಪ್ರಾರ್ಥಿಸುತ್ತಿದ್ದಳೋ ಇಲ್ಲವೋ? ಖಂಡಿತವಾಗಿಯೂ ಪ್ರಾರ್ಥಿಸುತ್ತಾ ಇದ್ದಳು, ಕ್ರಮವಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಳು, ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತಾ ಇದ್ದಳು. ಆದರೆ ಉತ್ತರ ಬರಲಿಲ್ಲ. ಎಷ್ಟೋ ಸಾರಿ ಅವಳು ಬಾಧೆ ಪಡ್ತಾಳೆ, ಎಷ್ಟೋ ಸಾರಿ ಅವಳು ಬೇಸರಗೊಳ್ಳುತ್ತಾಳೆ. ಯಾಕೆ ದೇವರೇ ಆಲಸ್ಯ ಮಾಡುತ್ತಾ ಇದ್ದಿ? ಯಾಕೆ ದೇವರೇ ನನಗೆ ಉತ್ತರ ಕೊಡುತ್ತಾ ಇಲ್ಲ? ಎಲ್ಲರೂ ನನ್ನನ್ನು ನೋಡಿ ಗೇಲಿ ಮಾಡ್ತಿದ್ದಾರೆ, ಹಾಸ್ಯ ಮಾಡ್ತಿದ್ದಾರೆ ದೇವರೇ, ಬಂಜೆ ಎಂಬ ಮುದ್ರೆ ಹಾಕ್ತಿದ್ದಾರೆ ದೇವರೇ, ನನ್ನಿಂದ ಆಗ್ತಾ ಇಲ್ಲ ದೇವರೇ, ಹಾಗಾಗಿ ದಯವಿಟ್ಟು ಉತ್ತರ ಕೊಡು ದೇವರೇ ಎಂದು ಪ್ರಾರ್ಥನೆ ಮಾಡಿದಳು, ಪ್ರಾರ್ಥನೆ ಮಾಡಿದಳು, ಪ್ರಾರ್ಥನೆ ಮಾಡಿದಳು. ಉತ್ತರ ಬಂದಿತೋ? ಬರಲಿಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮ ಜೀವಿತದಲ್ಲಿ ಉತ್ತರ ಕೊಡಬೇಕಾದರೆ ಆ ಉತ್ತರ ಹೊಂದಿಕೊಳ್ಳುವುದಕ್ಕೋಸ್ಕರ ಬೇಕಾದಂತಹ ನಂಬಿಕೆ ನಮ್ಮಲ್ಲಿ ಇರಬೇಕು. ಸಾಧಾರಣವಾಗಿ ಹೀಗೆ ನಮ್ಮ ಕೈಗೆ ಕಟ್ಟಿ ನಮ್ಮ ಬಿ ಪಿ ಚೆಕ್ ಮಾಡ್ತಾರೆ, ನಿಮಗೆ ಗೊತ್ತಲ್ಲವೋ? ಹಾಗೆ ಬಿ ಪಿ ಚೆಕ್ ಮಾಡುವಾಗ ಆ ನೀಡಲ್ ಮೇಲಕ್ಕೆ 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 ಹೋಗ್ತಿರುವಾಗ ಅವಾಗ್ಲೇ ಟೆಸ್ಟಿಂಗ್ ಸಾಧ್ಯವಾಗುತ್ತೆ, ಹೌದಲ್ಲವೋ? ಅದು ಮೇಲಕ್ಕೆ ಹೋಗದೇ ಇದ್ದರೆ ಟೆಸ್ಟಿಂಗ್ ಸಾಧ್ಯವಾಗೋದಿಲ್ಲ. ಹಾಗೆಯೇ ದೇವರು ನಿಮ್ಮ ಜೀವಿತದಲ್ಲಿ ನನ್ನ ಜೀವಿತದಲ್ಲಿ ಅದ್ಭುತವಾದ ಉತ್ತರ ಕೊಡಬೇಕಾದರೆ ನಿಮಗೆ ಬೇಕಾಗಿರುವಂತಹ, ಅಂದರೆ ನೀವು ಉತ್ತರ ಹೊಂದಿಕೊಳ್ಳುವುದಕ್ಕಾಗಿ ಬೇಕಾಗಿರುವಂತಹ ನಂಬಿಕೆಯನ್ನು ನೀವು ಹೊಂದಿಕೊಂಡಿರುವುದಾದರೆ ನಿಮ್ಮ ಪ್ರಾರ್ಥನೆಗೆ ಉತ್ತರ ಬರುತ್ತದೆ. ಬೈಬಲ್ನಲ್ಲಿ ಅನೇಕ ಸಂದರ್ಭಗಳಲ್ಲಿ ಯೇಸು ಕ್ರಿಸ್ತನು ಹೇಳಿದ್ದೇನೆಂದರೆ, ನೀನು ನಂಬುವುದಾದರೆ, ನೀನು ನಂಬುವುದಾದರೆ ದೇವರ ಮಹಿಮೆಯನ್ನು ಕಾಣುವಿ. ಯಾರಾದರೂ ಅದ್ಭುತವಾಗಿ ಸ್ವಸ್ಥಪಡಿಸಲ್ಪಟ್ಟ ನಂತರ, ಅಮ್ಮ ಮಗಳೇ, ನಿನ್ನ ನಂಬಿಕೆಯೇ, ನಿನ್ನ ವಿಶ್ವಾಸವೇ ನಿನ್ನನ್ನು ಸ್ವಸ್ಥಪಡಿಸಿತು ಎಂದು ಯೇಸು ಹೇಳಿದ್ದಾರೆ. ಒಮ್ಮೆ ಒಬ್ಬ ತಂದೆ ತನ್ನ ಮಗನನ್ನು ಯೇಸುವಿನ ಬಳಿಗೆ ತರುತ್ತಾನೆ. ಅವನಿಗೆ ಮೂಕ ದೆವ್ವ ಹಿಡಿದಿರುತ್ತೆ. ಚಿಕ್ಕಂದಿನಿಂದ ಆ ದೆವ್ವ ಕಾಡಿಸುತ್ತಾ ಇತ್ತು. ಯೇಸು ಕ್ರಿಸ್ತನು ಆ ಮಗನಿಗೆ ಬಿಡುಗಡೆಗೊಳಿಸುತ್ತಾರೆಂದು ಬಯಸಿ ಯೇಸುವಿನ ಬಳಿಗೆ ಕರ್ತಾರ್ತಾನೆ. ಆಗ ಯೇಸು ಕ್ರಿಸ್ತನು ಆ ತಂದೆಗೆ ನೋಡಿ ಹೇಳ್ತಾರೆ, ನಿನಗೆ ನಂಬಿಕೆ ಇದೆಯಾ?
ಏನ್ ಹೇಳ್ತಾರೆ? ನಿನಗೆ ನಂಬಿಕೆ ಇದೆಯಾ ನಾನು ಬಿಡುಗಡೆಗೊಳಿಸಬಲ್ಲೆನೆಂದು? ಆಗ ಆ ತಂದೆ ಹೇಳುತ್ತಾನೆ, ಅಯ್ಯ ನಾನು ನಂಬುತ್ತೇನಯ್ಯ. ಆಗ ಯೇಸು ಏನ್ ಹೇಳ್ತಾರೆ ಗೊತ್ತಾ? ನಂಬುವುದು ನಿನ್ನಿಂದಾಗುವುದಾದರೆ ನಂಬುವವನಿಂದ ಸಮಸ್ತವೂ ಸಾಧ್ಯ. ಅಂದರೆ ನಮ್ಮ ಜೀವಿತದಲ್ಲಿ ನಾವು ಮಾಡುವಂತಹ ಪ್ರಾರ್ಥನೆಗಳಿಗೆ ಉತ್ತರ ಬರಬೇಕಾದರೆ ಮೊದಲನೇದಾಗಿ ನಾವು ಉತ್ತರ ಹೊಂದಿಕೊಳ್ಳುವುದಕ್ಕಾಗಿ ಬೇಕಾದಂತಹ ನಂಬಿಕೆಯನ್ನು ಹೊಂದಿಕೊಂಡಿರಬೇಕು. ಉದಾಹರಣೆಗೆ ನೀವು ಬ್ಯಾಂಕ್ ಹೋಗಿದ್ದೀರಿ ಅನ್ಕೊಳ್ಳಿ, ಐವತ್ತು ಸಾವಿರ ರೂಪಾಯಿ ಚೆಕ್ ಬರ್ದಿದ್ದೀರಿ, ಬರೆದು ನನಗೆ ಹಣ ಕೊಡಿರಿ ಎಂಬುದಾಗಿ ಹೇಳಿ ಕ್ಯಾಶರ್ ಮುಂದೆ ಚೆಕ್ ಪ್ರೊಡ್ಯೂಸ್ ಮಾಡ್ತೀರಿ. ಈಗ ಕೇಳ್ತಿದ್ದೇನೆ, ಆ ಐವತ್ತು ಸಾವಿರ ರೂಪಾಯಿ ಅವರು ಕೊಡಬೇಕಾದ್ರೆ ಏನ್ ಮಾಡ್ಬೇಕು? ಆ ಬ್ಯಾಂಕ್ ಅಕೌಂಟ್ ಅಲ್ಲಿ ನಿಮಗೆ ಬ್ಯಾಲೆನ್ಸ್ ಐವತ್ತು ಸಾವಿರ ರೂಪಾಯಿ ಇರುವಾಗಲೇ ಕೊಡ್ತಾನೆ. ಅರ್ಥವಾಯ್ತಾ ನಿಮ್ಗೇನಾದ್ರೂ? ಬ್ಯಾಂಕ್ನಲ್ಲಿ ಅವರು ನೀವು ಕೇಳಿದ ಐವತ್ತು ಸಾವಿರ ರೂಪಾಯಿ ಕೊಡಬೇಕಾದ್ರೆ ಮೊದಲು ನೀವು ಐವತ್ತು ಸಾವಿರ ರೂಪಾಯಿಯನ್ನು ಅಲ್ಲಿ ಜಮಾ ಮಾಡಿ ಇಟ್ಟಿರಬೇಕು. ಅಂದ್ರೆ ಬ್ಯಾಂಕ್ ಅಲ್ಲಿ ನೀವು ಎಷ್ಟು ಶೇಖರಿಸಿಡ್ತೀರೋ ಅಷ್ಟೇ ನೀವು ಹೊಂದಿಕೊಳ್ತೀರಿ. ಹತ್ತು ಸಾವಿರ ರೂಪಾಯಿ ಶೇಖರಿಸಿಟ್ಟು ಲಕ್ಷ ರೂಪಾಯಿ ಬೇಕಂದ್ರೆ ನಡೆಯಲ್ಲ ಪ್ರಿಯರೇ. ಒಂದು ರೂಪಾಯಿ ಶೇಖರಿಸಿಟ್ಟು ಸಾವಿರ ರೂಪಾಯಿ ಬೇಕಂದ್ರೆ ನಿಮ್ಗೆ ಕೊಡ್ತಾರಾ? ಅದೇ ನಮ್ಮ ಸಾವಿರ ರೂಪಾಯಿ ಬೇಕನ್ನುತ್ತಾ ಇದ್ದೀರಿ, ಇಲ್ಲಿ ಬ್ಯಾಲೆನ್ಸ್ ನೂರು ರೂಪಾಯಿ ಅಷ್ಟೇ ಇದೆ. ನೂರು ರೂಪಾಯಿ ಬ್ಯಾಲೆನ್ಸ್ ಇಟ್ಕೊಂಡು ಸಾವಿರ ರೂಪಾಯಿ ಕೇಳೋದೇನು? ಇಲ್ಲಿ ನೀನು ಎಷ್ಟು ಬ್ಯಾಲೆನ್ಸ್ ದುಡ್ಡು ಇಟ್ಟಿದೀಯೋ ಅಷ್ಟೇ ನೀನು ಪಡೆದುಕೊಳ್ಳಬಹುದು ಎಂದು ಹೇಳ್ತಾರೋ ಇಲ್ಲವೋ? ಸಹೋದರ ಸಹೋದರಿಯರೇ, ನಾವು ದೇವರ ಬಳಿಯಿಂದ ಹೊಂದಿಕೊಳ್ಳಬೇಕಾದಂತಹ ಅದ್ಭುತಗಳು ಕೂಡ ನಮ್ಮ ನಂಬಿಕೆಯ ಮೇಲೆಯೇ ಆಧಾರವಾಗಿ ಇದೆ. ಈ ದಿನ ನಮ್ಮ ಮಧ್ಯೆ ಕೆಲವರು ಸೇವಕರು ಕೂಡ ಇದ್ದಾರೆ. ಅವರಿಗೂ ಕೂಡ ಅವಶ್ಯಕತೆಗಳಿವೆ. ನಾನು ಕೂಡ ಒಬ್ಬ ಸೇವಕನೇ, ನನಗೂ ಕೂಡ ಬಹಳಷ್ಟು ಅವಶ್ಯಕತೆಗಳಿವೆ ಸೇವೆಯಲ್ಲಿ. ಹಾಗೆಯೇ ಈ ವಾಕ್ಯ ಕೇಳುವವರಲ್ಲಿಯೂ ಅನೇಕರಿಗೆ ಅನೇಕ ಅವಶ್ಯಕತೆಗಳಿವೆ. ಹಾಗಾದರೆ ನಮ್ಮ ದೇವರು ಆ ಅವಶ್ಯಕತೆಗಳನ್ನು ತೀರಿಸ್ತಾರಂತೀರಾ? ಖಚಿತವಾಗಿಯೂ ತೀರಿಸ್ತಾರೆ. ಏನನ್ನು ಆಧಾರ ಮಾಡಿಕೊಂಡು? ನಮ್ಮಲ್ಲಿರುವಂತಹ ನಂಬಿಕೆಯ ಮೇಲೆಯೇ ನಮಗೆ ಬರುವಂತಹ ಉತ್ತರಗಳು ಆಧಾರವಾಗಿವೆ. ಒಂದು ದಿನ ದೇವರು ನನ್ನೊಂದಿಗೆ ಮಾತಾಡಿದ್ರು. ನೆಹೆಮೀಯ ಪುಸ್ತಕ ನೀನು ಓದುತ್ತಾ ಇದ್ದೀಯಲ್ಲವೇ ಅಂದಾಗ, ಹೌದು ದೇವರೇ ಅಂದೆ. ಐವತ್ತೆರಡು ದಿನಗಳಲ್ಲಿ ನೆಹೆಮೀಯನ ಮೂಲಕ ಆ ಸುತ್ತಲೂ ಪೌಳಿಗೋಡೆ ನಿರ್ಮಿಸಿದೇನಲ್ಲವೇ? ಹೌದು ದೇವರೇ ಅಂದೆ. ಹಾಗಾದ್ರೆ ನೀನು ನಂಬುತ್ತೀಯಾ? ಏನನ್ನು ದೇವರೇ? ಐವತ್ತೆರಡು ದಿನಗಳಲ್ಲಿ ಪ್ರಪಂಚದಲ್ಲಿಯೇ ಒಂದಾನೊಂದು ಅತಿ ದೊಡ್ಡ ಸಭೆಯನ್ನು ಕಟ್ಟಲಿಕ್ಕಿದ್ದೇನೆ ಎಂದು ನೀನು ನಂಬುತ್ತೀಯಾ ಎಂದು ಕೇಳಿದ್ರು ದೇವರು. ನಂಬುತ್ತೀಯಾ ಅಂದ್ರೆ ನಂಬುತ್ತೇನೆ ದೇವರೇ ಅಂದೆ. ಆದರೆ ಐವತ್ತೆರಡು ದಿನಗಳಲ್ಲಿ ಅತ್ಯಂತ ದೊಡ್ಡ ಸಭೆ, ಒಂದಾನೊಂದು ದೊಡ್ಡ ಸಭೆ ಎಂದು ಕಂಡಿಲ್ಲ. ಒಂದು ಗುಡಿಸಲನ್ನು ಕೂಡ ನಾನು ಕಟ್ಟಿಲ್ಲ. ನಾನೇನು ಬಿಲ್ಡರ್ ಕೂಡ ಅಲ್ಲ. ಆದ್ರೆ ದೇವ್ರು ಹೇಳ್ತಾರೆ, ನನ್ನನ್ನು ನೀನು ನಂಬುತ್ತೀಯಾ ಐವತ್ತೆರಡು ದಿನಗಳಲ್ಲಿ ನಾನು ಕಟ್ಟಬಲ್ಲೆನೆಂದು?
ಅಂದಾಗ ನಾನು ಹೇಳ್ದೆ, ನಂಬುತ್ತೇನೆ ದೇವರೇ ಎಂದು. ನೀನು ನಂಬುವುದೇ ಆದರೆ ಅಸ್ತಿವಾರ ಹಾಕು, ನಾನು ಐವತ್ತೆರಡು ದಿನಗಳಲ್ಲಿ ಒಂದಾನೊಂದು ದೊಡ್ಡ ಸಭೆಯನ್ನು ಕಟ್ಟುತ್ತೇನೆ ಅಂದಾಗ ಆ ದಿನ ಅದನ್ನು ದೇವರಿಂದ ಕೇಳುವುದು ಒಂದು ಭಾಗವಾಗಿದ್ರೆ, ಬಂದು ಸಭೆಗೆ ಹೇಳುವಂಥದ್ದು ಇನ್ನೊಂದು ಭಾಗವಾಗಿತ್ತು. ಅಷ್ಟು ಸುಲಭ ಆಗಿರಲಿಲ್ಲ. ಸಭೆಗೆ ಹೇಳಿದೆ, ದೇವರು ನನ್ನೊಂದಿಗೆ ಮಾತಾಡಿದ್ದಾರೆ, ಐವತ್ತೆರಡು ದಿನಗಳಲ್ಲಿಯೇ ದೊಡ್ಡ ಸಭೆಯನ್ನು ಕಟ್ಟುತ್ತೇನೆ ಎಂದು ಹೇಳಿದ್ದಾರೆ, ನಾನು ನಂಬುತ್ತೇನೆ, ನಿಮ್ಮಲ್ಲಿ ಎಷ್ಟು ಜನ ನಂಬುತ್ತೀರಿ ಕೈ ತೋರಿಸಿರಿ ಅಂದಾಗ ಇಡೀ ಸಭೆಗೆ ಸಭೆಯೇ ಕೈ ಎತ್ತಿ ತೋರಿಸಿದ್ರು. ನಿಜವಾಗ್ಲೂ ನೀವು ನಂಬುವುದಾದರೆ, ನನ್ನೊಂದಿಗೆ ನೀವು ಕೂಡ ನಂಬುವುದಾದರೆ, ನವೆಂಬರ್ ಹನ್ನೊಂದನೇ ತಾರೀಕಿಗೆ ಅಸ್ತಿವಾರ ಹಾಕೋಣ, ಜನವರಿ ಒಂದನೇ ತಾರೀಕಿಗೆ ಐವತ್ತೆರಡು ದಿನ ಆಗ್ತವೆ, ಸಭೆಯೊಳಗೆ ಪ್ರವೇಶಿಸೋಣ. ಇದನ್ನು ಎಷ್ಟು ಜನ ನಂಬುತ್ತೀರಿ ಎಂದು ಕೇಳಿದ್ರೆ ಇಡೀ ಸಭೆಗೆ ಸಭೆ ಕೈ ಎತ್ತಿ ತೋರಿಸಿದ್ರು. ನಂಬುವುದು ಅಂದ್ರೆ ಏನು? ನಿಮ್ಮಲ್ಲಿ ಎಷ್ಟು ಜನ ದೇವರನ್ನು ನಂಬುತ್ತಾ ಇದ್ದೀರಿ? ಒಮ್ಮೆ ಕೈ ತೋರಿಸ್ತೀರಾ? ಸರಿ, ಒಂದು ದಿನ ಅಂತೆ ಒಬ್ಬ ವ್ಯಕ್ತಿ ಈ ಕಡೆ ಇರುವ ಬೆಟ್ಟದ ಆ ಕಡೆ ಇರುವ ಬೆಟ್ಟದ ಮಧ್ಯದಲ್ಲಿ ಹಗ್ಗ ಕಟ್ಟಿದನಂತೆ. ಇದು ವಾಸ್ತವದಲ್ಲಿ ಜರುಗಿರುವ ಸಂಘಟನೆಯಾಗಿದೆ. ನಯಗರ ವಾಟರ್ ಫಾಲ್ಸ್ ಮೇಲೆ ಅವನು ಆ ಕಡೆ ಇರುವ ಬೆಟ್ಟಕ್ಕೆ ಈ ಕಡೆ ಇರುವ ಬೆಟ್ಟಕ್ಕೆ ಹಗ್ಗ ಕಟ್ಟಿದ. ಹಾಗೆ ಹಗ್ಗ ಕಟ್ಟಿದ ನಂತರ ಅಲ್ಲಿ ನೆರೆದು ಬಂದಿರುವ ನೂರಾರು ಸಾವಿರಾರು ಜನ ಇವನು ಏನ್ ಮಾಡ್ಲಿಕ್ಕಿದ್ದಾನೆ ಎಂದು ಆಶ್ಚರ್ಯದಿಂದ ನೋಡಿದ್ರು. ಆಗ ಹೇಳ್ತಾನೆ, ನಾನು ಈ ನಯಗರ ಫಾಲ್ಸ್ ನಲ್ಲಿ, ಅಂದರೆ ಬಹಳ ಆಳವಾಗಿ ನೀರು ಬೀಳುತ್ತವೆ ಫಾಲ್ಸ್ ರೂಪದಲ್ಲಿ, ಪ್ರವಾಹದಂತೆ ನೀರು ಬಂದು ಬಹಳ ಆಳವಾಗಿರುವಂತಹ ತಗ್ಗಿನಲ್ಲಿ ನೀರು ಬೀಳುವಂತಹ ವಾಟರ್ ಫಾಲ್ಸ್ ಅದಾಗಿದೆ. ಪ್ರಪಂಚದಲ್ಲಿಯೇ ನಯಗರ ವಾಟರ್ ಫಾಲ್ಸ್ ಬಹಳ ಫೇಮಸ್ ಆಗಿದೆ. ಆ ನಯಗರ ವಾಟರ್ ಫಾಲ್ಸ್ ನೋಡಿದ್ರೆ ಸಾಕು, ತಲೆ ಸುತ್ತು ಬಂದ್ಬಿಡುತ್ತೆ. ಅಂತಹ ನಯಗರ ಫಾಲ್ಸ್ ಮೇಲೆ ಆ ಕಡೆ ಈ ಕಡೆ ಹಗ್ಗವನ್ನು ಕಟ್ಟಿ ಆ ವ್ಯಕ್ತಿ ಏನ್ ಹೇಳ್ತಾನೆ ಗೊತ್ತಾ? ನಿಮ್ಮಲ್ಲಿ ಎಷ್ಟು ಜನ ನಂಬುತ್ತೀರಿ ನಾನು ಈ ಹಗ್ಗದ ಮೇಲೆ ನಡ್ಕೊಂಡು ಹೋಗ್ತೇನೆ ಅಂದಾಗ ಜನರೆಲ್ಲ ಏನ್ ಹೇಳಿದ್ರು ಗೊತ್ತಾ? ನೀನು ಮೊದಲು ನಡೆದು ತೋರಿಸು, ಆಗ ನಂಬುತ್ತೇವೆ ಎಂದು ಹೇಳಿದ್ರು. ಆಯ್ತು, ನಡೆಯುತ್ತೇನೆ ಎಂದು ಹೇಳಿ ಏನ್ ಮಾಡ್ದ ಗೊತ್ತಾ? ಆ ಹಗ್ಗದ ಮೇಲೆ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಬ್ಯಾಲೆನ್ಸ್ ಮಾಡ್ಕೊಳ್ತಾ ನಡ್ಕೊಂಡು ಹೋದ. ಬಿದ್ರೆ ಪ್ರಾಣ ಕಳ್ಕೊಳ್ತಿದ್ದ. ನಡೆಯುತ್ತಾ ಈ ಕಡೆಯಿಂದ ಆ ಕಡೆ ಹೋಗ್ತಾನೆ, ನಡೆಯುತ್ತಾ ಆ ಕಡೆಯಿಂದ ಈ ಕಡೆ ಬರ್ತಾನೆ. ಮತ್ತೆ ಕೇಳ್ತಾನೆ, ಈಗ ನಂಬುತ್ತೀರಾ? ನಂಬದಿದ್ರೆ ಮತ್ತೇನ್ ಮಾಡ್ಬೇಕು? ನಮಗೆ ಕಣ್ಮುಂದೆಯೇ ತೋರಿಸಿದೆಯಲ್ಲವೇ, ನಂಬದಿದ್ರೆ ಏನ್ ಮಾಡ್ಬೇಕು ಎಂದು ಜನ ಹೇಳಿದ್ರು. ಹಾಗಾದ್ರೆ ನಡೆಯುತ್ತಾ ಆ ಕಡೆಗೆ ಹೋದೆ, ನಡೆಯುತ್ತಾ ಈ ಕಡೆ ಬಂದೆ, ಬೀಳಲಿಲ್ಲ, ನೀವು ಕಣ್ಣಾರೆ ಕಂಡಿದ್ದೀರಲ್ಲವೇ? ಹೌದು, ಕಂಡಿದ್ದೇವೆ. ಹಾಗಾದ್ರೆ ನಿಮ್ಮೆಲ್ಲರಿಗೆ ನಂಬಿಕೆ ಇದೆಯಾ, ನಾನು ಆ ಕಡೆಗೆ ನಡೆದುಕೊಂಡು ಹೋಗಿ ತಿರುಗಿ ಬೀಳಲಾರದೆ ಬರ್ತೇನೆ ಎಂದು ನಂಬುತ್ತೀರಾ ಅಂದಾಗ ನಂಬುತ್ತೇವೆ ಅಂದ್ರು. ನಿಜವಾಗ್ಲೂ ನಂಬುತ್ತೀರಾ ಅಂದಾಗ ನಂಬುತ್ತೇವೆ ಅಂದ್ರು. ಹಾಗಾದ್ರೆ ಒಂದು ಕೆಲಸ ಮಾಡಿ, ನಿಮ್ಮಲ್ಲಿ ಯಾರೇ ಆಗಲಿ ನೀವು ನಂಬುತ್ತಾ ಇರುವುದಾದರೆ ಬಂದು ನನ್ನ ಭುಜದ ಮೇಲೆ ಕೂತ್ಕೊಳ್ರಿ, ನಿಮ್ಮನ್ನು ಕೂಡ ಹೊತ್ಕೊಂಡು ಹೋಗುತ್ತೇನೆ ಎಂದು ಹೇಳ್ದ. ಈಗ ನಂಬುತ್ತಾರಂತೀರಾ ಇಲ್ಲ ಅಂತೀರಾ? ಒಬ್ಬನು ಕೂಡ ಮುಂದೆ ಬರಲಿಲ್ಲ ಪ್ರಿಯರೇ. ಅಯ್ಯೋ, ನೀವೆಲ್ಲ ನಂಬುತ್ತೇವೆ ಎಂದು ಹೇಳಿದಿರಲ್ಲವೇ? ಹೌದು, ಹೇಳಿದ್ದೇವೆ, ನಂಬುತ್ತೇವೆ. ಆದರೆ ನಂಬಿಕೆ ಮಾತ್ರ ಇದೆ ಅಂದಾಗ, ಹಾಗಾದ್ರೆ ಬನ್ನಿ ಭುಜದ ಮೇಲೆ ಕೂತ್ಕೊಳ್ಳಿ ಅಂದ. ಒಬ್ಬನು ಕೂಡ ಮುಂದೆ ಬರಲಿಲ್ಲ ಪ್ರಿಯರೇ. ನಂಬಿದೇನೆಂದು ಎಲ್ರು ಮಾತ್ರ ಹೇಳಿದ್ರು. ಅಷ್ಟರಲ್ಲಿಯೇ ಒಬ್ಬ ಹುಡುಗ ಬಂದು, ನಾನ್ ಬರ್ತೇನೆ, ನನ್ನನ್ನು ಹೊತ್ಕೊಂಡು ಹೋಗು ಅಂದ. ಆಯ್ತು ಬಾ ಅಂತ ಹೇಳಿ ಭುಜದ ಮೇಲೆ ಹೊತ್ತುಕೊಂಡ. ಅವನು ಹಗ್ಗದ ಮೇಲೆ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರುವಾಗ ಹುಡುಗ ಭುಜದ ಮೇಲೆ ಆರಾಮಾಗಿ ಕೂತ್ಕೊಂಡಿದ್ದ. ನಡೆಯುತ್ತಾ ಆಚೆ ದಡಕ್ಕೆ ಸೇರ್ತಾನೆ, ಮತ್ತೆ ಬ್ಯಾಲೆನ್ಸ್ ಮಾಡ್ಕೊಂಡು ನಡ್ಕೊಳ್ಳುತ್ತಾ ಹಿಂತಿರುಗಿ ಬರ್ತಾನೆ. ಬಂದಾಗ ಆ ದೃಶ್ಯ ಕಂಡಂತಹ ಜನರೆಲ್ಲ ಈ ಹುಡುಗನಿಗೆ ನೋಡ್ತಾರೆ. ಇವನು ಸಾಧಾರಣ ಹುಡುಗನಲ್ಲ, ಸಾಹಸಿ. ಇವನಿಗೆ ಎಷ್ಟು ಧೈರ್ಯ, ಎಷ್ಟು ನಂಬಿಕೆ ಎಂಬುದಾಗಿ ಪ್ರತಿಯೊಬ್ಬರು ಅವನಿಗೆ ಮುದ್ದು ಮಾಡ್ತಾ ಇದ್ರು. ಅವನಿಗೆ ಮೇಲೆ ಎತ್ತುತ್ತಾರೆ, ಅವನಿಗಾಗಿ ಚಪ್ಪಾಳೆ ತಟ್ತಾರೆ. ಹೀಗೆ ಎಲ್ಲರೂ ಅವನನ್ನು ಮೆಚ್ಚಿಕೊಳ್ತಾ ಇರುವಾಗ ಒಬ್ಬನು ತಾಳಲಾರದೆ ಕೇಳ್ದ, ಏನಪ್ಪಾ ಇಷ್ಟು ಜನರಲ್ಲಿ ಯಾರಿಗೂ ನಂಬಿಕೆ ಆಗ್ಲಿಲ್ಲ, ನಂಬಿಕೆ ಇಡಲಿಲ್ಲ, ನಿನಗೆ ಎಷ್ಟೊಂದು ನಂಬಿಕೆ ಎಲ್ಲಿಂದ ಬಂತು ಮಗನೇ? ನಿನಗೆ ಆ ನಂಬಿಕೆ ಹೇಗೆ ಬಂತು? ನಮ್ಮಲ್ಲಿ ಯಾರೊಬ್ಬರು ಕೂಡ ಸಾಹಸ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವನ ಭುಜದ ಮೇಲೆ ಕೂತ್ಕೊಳ್ಳುವುದಕ್ಕಾಗಿ, ಆದ್ರೆ ನೀನ್ ಮಾತ್ರ ಕುಣಿಯುತ್ತಾ ಹಾರಿ ಕೂತ್ಕೊಂಡೆ. ಅಷ್ಟಕ್ಕೂ ನಿನಗೆ ಆ ನಂಬಿಕೆ ಎಲ್ಲಿಂದ ಬಂತು ಮಗನೇ? ಆಗ ಆ ಹುಡುಗ ಹೇಳುತ್ತಾನೆ, ಬೇರೆ ಎಲ್ಲಿಂದ ಯಾಕೆ ಬರಬೇಕು, ಅವನು ನನ್ನ ತಂದೆಯಾಗಿರುವುದರಿಂದ ಬಂತು. ಏನಂದ? ನನ್ನ ತಂದೆಯಾಗಿರುವುದರಿಂದಲೇ ಅವನಲ್ಲಿ ನನಗೆ ನಂಬಿಕೆ ಬಂತು ಅಂದ. ದೇವರನ್ನು ನಾವು ಕೂಡ ನಂಬುತ್ತಿದ್ದೇವೆ, ಆದರೆ ಆತನೊಂದಿಗೆ ನೀವು ವೈಯಕ್ತಿಕವಾಗಿ ಸಂಬಂಧ ಹೊಂದಿಕೊಂಡಿರುವುದಾದ್ರೆ ಆ ನಂಬಿಕೆ ನಿಜವಾಗುತ್ತೆ. ಸಹೋದರ ಸಹೋದರಿಯರೇ ಕೇಳಿರಿ, ಸೈತಾನನು ಕೂಡ ದೇವರನ್ನು ನಂಬುತ್ತಾನೆ, ಆದರೆ ಅವನಿಗೂ ದೇವರಿಗೂ ನಡುವೆ ಯಾವುದೇ ಬಾಂಧವ್ಯ ಇಲ್ಲ. ದೇವರ ಬಳಿಯಿಂದ ನಿಮ್ಮ ಜೀವಿತದಲ್ಲಿ ಆಶ್ಚರ್ಯ ಮಹತ್ ಕಾರ್ಯಗಳನ್ನು ನೀವು ಹೊಂದಿಕೊಂಡು ಸ್ವಾಧೀನ ಮಾಡಿಕೊಳ್ಳಬೇಕಾದ್ರೆ ಖಚಿತವಾಗಿ ನಿಮಗೆ ಆತನೊಂದಿಗೆ ಕನೆಕ್ಷನ್ ಇರಬೇಕು. ಅಲ್ಲಿರುವ ಜನರಿಗೂ ಈ ಹುಡುಗನಿಗೂ ಇರುವ ದೊಡ್ಡ ಡಿಫರೆನ್ಸ್ ಏನೆಂದರೆ, ಆ ತಂದೆಯೊಂದಿಗೆ ಆ ಹುಡುಗನಿಗೂ ಆಳವಾದ ಒಂದು ಬಾಂಧವ್ಯವಿದೆ. ಅದೇನೆಂದರೆ ತಂದೆ ಮಗನ ಬಾಂಧವ್ಯ. ಆ ಬಾಂಧವ್ಯವೇ ಅಸಾಧ್ಯವಾದದನ್ನು ಸಾಧ್ಯಗೊಳಿಸಿಕೊಳ್ಳುವಂತೆ ಮಾಡಿತು. ಅಲ್ಲಿರುವ ಇತರ ಜನರು ಯಾವುದೇ ಬಾಂಧವ್ಯವಾಗಲಿ ಸಂಬಂಧವಾಗಲಿ ಹೊಂದಿದಂಥವರು ಅಲ್ಲವೇ ಅಲ್ಲ. ಅದಕ್ಕೆ ಈ ದಿನ ನಿಮ್ಮ ಜೀವಿತದಲ್ಲಿ ನೀವು ಅಸಾಧ್ಯವಾದವುಗಳನ್ನು ಸಾಧ್ಯಗೊಳಿಸಿಕೊಳ್ಳಬೇಕಾದರೆ ಆ ದೇವರೊಂದಿಗೆ ನೀವು ಬಲವಾದ ಬಾಂಧವ್ಯ ಹೊಂದಿಕೊಂಡಿರಬೇಕು. ಐವತ್ತೆರಡು ದಿನಗಳಲ್ಲಿ ಅತ್ಯಂತ ದೊಡ್ಡ ಸಭೆ ಕಟ್ಟಿಸುತ್ತೇನೆ ಎಂದು ದೇವರು ಹೇಳಿದಾಗ ಅದು ಸಾಧಾರಣವಾಗಿ ಮಾನವರಿಂದ ನಂಬಲು ಅಷ್ಟು ಸಾಧ್ಯವಿಲ್ಲ. ಅದನ್ನು ಸಭೆಯಲ್ಲಿ ಅನೌನ್ಸ್ಮೆಂಟ್ ಮಾಡಿದ ನಂತರ ಎಷ್ಟೋ ಜನ ನನಗೆ ಎಷ್ಟೋ ವಿಧದಲ್ಲಿ ವಿಮರ್ಶಿಸಿದ್ರು. ಎಷ್ಟೋ ಜನ ಎಷ್ಟೋ ವಿಧಾನದಲ್ಲಿ, ಪ್ರಾಮುಖ್ಯವಾಗಿ ನಮ್ಮ ಸ್ವಂತ ಜನರೇ ನನಗೆ ಬಹಳಷ್ಟು ವಿಮರ್ಶಿಸಿದ್ರು. ಆ ದಿನ ಯೇಸುವಿಗೂ ಕೂಡ ಶತ್ರುಗಳು ಯಾರಾಗಿದ್ರು ಗೊತ್ತಾ? ಹೊರಗಿನವರಲ್ಲ. ರೋಮ್ ಚಕ್ರವರ್ತಿಗಳಾಗಲಿ, ರೋಮ್ ಸರ್ಕಾರವಾಗಲಿ, ರೋಮ ಸೈನಿಕರಾಗಲಿ ವಿರೋಧಿಸಲಿಲ್ಲ ಪ್ರಿಯರೇ. ಆದರೆ ಯಹೂದ್ಯರೇ, ಅದರಲ್ಲೂ ಫರಿಸಾಯರೇ, ಧರ್ಮಶಾಸ್ತ್ರವನ್ನು ಬೋಧಿಸಿದಂತಹ ಧರ್ಮೋಪದೇಶಕರೇ ಯೇಸು ಕ್ರಿಸ್ತನನ್ನು ವ್ಯತಿರೇಕಿಸಿದ್ರು. ಪ್ರಿಯ ಸೇವಕರೇ, ನಮಗೆ ನಮ್ಮ ಸ್ವಂತ ಜನರೇ ಶತ್ರುಗಳು. ಇದು ಈಗ ಶುರುವಾದದ್ದಲ್ಲ, ಯೇಸುವಿನ ಕಾಲದಿಂದಲೂ ಇದೆ. ಹೇಬೇಲನಿಗೆ ಶತ್ರು ಬೇರೆ ಯಾರೂ ಅಲ್ಲ ಪ್ರಿಯರೇ. ಯಾರಿದ್ರು ಹೇಳಿ? ಸಹ ಉದರನೇ, ಸ್ವಂತ ಸಹೋದರನೇ, ಕಾಯಿನನೇ ಆಗಿದ್ದ. ಇದು ಸರ್ವಸಾಧಾರಣ. ದಾವೀದನಿಗೆ ಶತ್ರುಗಳು ಬೇರೆ ಯಾರೂ ಇರಲಿಲ್ಲ, ದಾವೀದನ ಸ್ವಂತ ಸಹೋದರರೇ ಆಗಿದ್ರು. ಯೋಸೇಫನಿಗೆ ಶತ್ರು ಬೇರೆ ಯಾರೂ ಆಗಿರ್ಲಿಲ್ಲ, ಯೋಸೇಫನ ಸ್ವಂತ ಸಹೋದರರೇ ಆಗಿದ್ರು. ಯೇಸು ಕ್ರಿಸ್ತನಿಗೆ ಹಾಸ್ಯ ಮಾಡಿದ್ದು, ಹೋಗಿ ಬೇರೆ ಊರಲ್ಲಿ ಅದ್ಭುತಗಳನ್ನು ಮಾಡಿಕೊ ಎಂದು ಹೇಳಿದ್ದು ಬೇರೆ ಯಾರೂ ಅಲ್ಲ, ಸ್ವಂತ ಯೇಸು ಕ್ರಿಸ್ತನ ಸಹೋದರರೇ ಯೇಸು ಕ್ರಿಸ್ತನನ್ನು ನಂಬಲಿಲ್ಲ ಮಾತ್ರವಲ್ಲ, ವಿಮರ್ಶಿಸುತ್ತಾರೆ. ಪೌಲನಿಗೂ ವಿಮರ್ಶಿಸಿದ್ದು ಸ್ವಂತ ಜನರೇ. ಶಿಷ್ಯರನ್ನು ಕೊಂದುಹಾಕುತ್ತೇವೆ ಎಂದು, ಪೇತ್ರನನ್ನು, ಯೋಹಾನನನ್ನು, ಯಾಕೋಬನನ್ನು ಕೊಂದುಹಾಕುತ್ತೇವೆ ಎಂದು ವಾರ್ನಿಂಗ್ ಕೊಟ್ಟಿರೋದು ಸ್ವಂತ ಜನರೇ. ಇದು ಸಾಧಾರಣ. ಸೇವೆ ಮಾಡುತ್ತಾ ಇರುವಾಗ ಸಹಜವಾಗಿ ಸ್ವಂತ ಸೇವಕರೇ ಶತ್ರುಗಳಾಗಿ ತಯಾರಾಗ್ತಾರೆ. ಇದು ಸಹಜ. ಇದೇನು ವಿಚಿತ್ರವಲ್ಲ, ಇದೇನು ವಿಸ್ಮಯ ಕೂಡ ಅಲ್ಲ. ಆದರೆ ಒಂದು ದಿವಸ ವಿಲಿಯಂ ಬೂತ್ ಎಂಬ ಒಬ್ಬ ದೊಡ್ಡ ದೈವ ಸೇವಕರು ಹೀಗೆ ವಿಮರ್ಶಿಸುವಂತಹ, ವೇದನೆಗೊಳಿಸುವಂತಹ, ವ್ಯಸನಗೊಳಿಸುವಂತಹ ಜೊತೆ ಸೇವಕರ ಒಂದು ವಿಮರ್ಶೆಗಳನ್ನು ಯಾವ ರೀತಿಯಾಗಿ ಎದುರಿಸಿದ್ರು ಗೊತ್ತಾ ನಿಮ್ಗೆ? ಅವರು ಮಾಡುವ ಸೇವೆಯನ್ನು ವಿಮರ್ಶಿಸುತ್ತಾರೆ, ಅವರು ಕೊಡುವ ಸಂದೇಶಗಳನ್ನು ವಿಮರ್ಶಿಸುತ್ತಾರೆ. ವಿಲಿಯಂ ಬೂತ್ ಅಂದರೆ ಸಾಲ್ವೇಷನ್ ಆರ್ಮಿ ಎಂಬ ಅದ್ಭುತವಾದ ಸೇವೆಯನ್ನು ಪ್ರಾರಂಭಿಸಿರುವ ಒಬ್ಬ ದೊಡ್ಡ ದೈವ ಸೇವಕರಾಗಿದ್ದಾರೆ. ಅವರು ಸೇವೆ ಮಾಡುವಂತಹ ಕಾಲದಲ್ಲಿ ಅವರಿಗೆ ಬಹಳಷ್ಟು ವಿಮರ್ಶಿಸುತ್ತಾರೆ. ಚಾರ್ಲ್ಸ್ ಸ್ಪರ್ಜನ್ ಎಂಬ ದೊಡ್ಡ ದೈವ ಸೇವಕರು ಇಂಗ್ಲೆಂಡ್ ದೇಶದಲ್ಲಿ ಅವರು ಸೇವೆ ಮಾಡುವಾಗ ಭಯಂಕರವಾಗಿ ಅವರನ್ನು ವಿಮರ್ಶಿಸುತ್ತಾರೆ. ಹಾಗೆಯೇ ಜಾನ್ ವೆಸ್ಲಿ ಎಂಬ ಸೇವಕನು ಇಂಗ್ಲೆಂಡ್ ದೇಶದಲ್ಲಿ ಮೆಥಡಿಸ್ಟ್ ಸಭೆಗಳನ್ನು ಸ್ಥಾಪಿಸಿದಂಥವರು. ಅವರು ಕೂಡ ಸೇವೆ ಮಾಡುವಾಗ ಬಹಳವಾಗಿ ವಿಮರ್ಶಿಸಿದ್ರು. ಹಡ್ಸನ್ ಟೇಲರ್ ಎಂಬ ಸೇವಕರು ಚೈನಾ ದೇಶಕ್ಕೆ ಹೋಗಿ ಸೇವೆ ಮಾಡುತ್ತಿರುವಾಗ ಬಹಳವಾಗಿ ವಿಮರ್ಶಿಸಿದ್ರು. ವಾಕ್ಯಾನುಸಾರವಾಗಿ ಜೀವಿಸುತ್ತಾ, ವಾಕ್ಯಾನುಸಾರವಾಗಿ ಬೋಧಿಸುತ್ತಾ, ವಾಕ್ಯಾನುಸಾರವಾಗಿ ಆತ್ಮಗಳನ್ನು ರಕ್ಷಣೆಗೆ ನಡೆಸುವಂತಹ ಸೇವಕರನ್ನು ಸಾಧಾರಣವಾಗಿ ಸೈತಾನನು ಅಷ್ಟು ಸುಮ್ಮನೆ ಬಿಡೋದಿಲ್ಲ. ಹೇಗಾದ್ರೂ ಮಾಡಿ ವಿಮರ್ಶಿಸಿ, ಹೇಗಾದ್ರೂ ಮಾಡಿ ಟೀಕೆಗೊಳಪಡಿಸಿ, ಹೇಗಾದ್ರೂ ಮಾಡಿ ಕೆಸರು ಎಸೆಯುವ ಪ್ರಯತ್ನವನ್ನು ಮೊದಲಿನಿಂದಲೂ ಮಾಡ್ತಿದ್ದಾನೆ, ಇವಾಗಲೂ ಮಾಡುತ್ತಿದ್ದಾನೆ, ಯಾವಾಗಲೂ ಮಾಡ್ತಾ ಇರ್ತಾನೆ. ವಿಲಿಯಂ ಬೂತ್ ಎಂಬ ಸೇವಕರಿಗೆ ಇಷ್ಟ ಬಂದಂತೆ ಜನರು ವಿಮರ್ಶಿಸುತ್ತಿದ್ದಾಗ ಅವರ ಮಗ ಅಂತೆ ತಾಳಲಾರದೆ ಒಂದು ದಿವಸ ವಿಲಿಯಂ ಬೂತ್ ಅವರ ಬಳಿಗೆ ಬಂದು, ಅಪ್ಪ, ಎಷ್ಟು ಕಾಲ ಮೌನವಾಗಿರುತ್ತಿ? ಕಂಡ ಕಂಡವರೆಲ್ಲ ಬಾಯಿಗೆ ಬಂದಂತೆ ಎಲ್ಲಿ ಬೇಕಾದ್ರೂ ಅಲ್ಲಿ ಇಷ್ಟ ಬಂದ ರೀತಿಯಲ್ಲಿ ವಿಮರ್ಶಿಸುತ್ತಿದ್ದಾರೆ, ತಪ್ಪು ವಾರ್ತೆ ಬರೆಯುತ್ತಾ ಇದ್ದಾರೆ, ವದಂತಿ ಹಬ್ಬಿಸುತ್ತಿದ್ದಾರೆ. ಹೇಗೆ ಮೌನವಾಗಿರುತ್ತಿ ನೀನು? ಬುದ್ಧಿ ಹೇಳಲೇಬೇಕು. ಬಿಸಿ ರಕ್ತ ಅಲ್ಲವೇ? ಅದಕ್ಕೆ ಆವೇಶ ಪಡುತ್ತಾ ವಿಮರ್ಶಿಸುವವರ ವಿಮರ್ಶೆಯನ್ನು ಕೇಳಿ ಮಗನು ಬಂದು ಈ ರೀತಿಯಾಗಿ ಹೇಳ್ತಾನೆ. ಆಗ ವಿಲಿಯಂ ಬೂತ್ ಒಂದು ಮಾತು ಹೇಳ್ತಾರೆ ಪ್ರಿಯರೇ, ಮಗನೇ, ಐವತ್ತು ವರ್ಷಗಳ ನಂತರ ಜ್ಞಾಪಕದಲ್ಲಿಟ್ಕೋ, ಐವತ್ತು ವರ್ಷಗಳ ನಂತರ ನಮ್ಮನ್ನು ವಿಮರ್ಶಿಸಿರುವ ವಿಮರ್ಶೆಗಳು ಯಾರು ಜ್ಞಾಪಕದಲ್ಲಿಟ್ಕೊಳ್ಳೋದಿಲ್ಲ ಮಗನೇ. ನಾವು ಮಾಡಿದ ಸೇವೆ ಮಾತ್ರವೇ ಜ್ಞಾಪಕವಾಗಿ ಉಳ್ಕೊಳ್ಳುತ್ತೆ. ಇದನ್ನು ಮಾತ್ರ ಜ್ಞಾಪಕದಲ್ಲಿಟ್ಕೋ ಎಂದು ಹೇಳಿದ್ರಂತೆ. ನಿಮ್ಗೇನಾದ್ರೂ ಅರ್ಥ ಆಯ್ತಾ? ಐವತ್ತು ವರ್ಷಗಳ ನಂತರ ಅವ್ರು ಹಾಗ್ ಮಾಡಿದ್ರು ಹೀಗ್ ಮಾಡಿದ್ರು ಎಂದು ವಿಮರ್ಶಿಸಿರುವ ಮಾತು ಯಾರು ಜ್ಞಾಪಕದಲ್ಲಿಟ್ಕೊಳ್ಳೋದಿಲ್ಲ, ಉಳಿಯೋದು ಕೂಡ ಇಲ್ಲ. ಆದ್ರೆ ನಾವು ಮಾಡುವ ಸೇವೆ ಮಾತ್ರವೇ ಉಳಿಯುತ್ತದೆ. ವರ್ಷ ವರ್ಷಗಳಾದರೂ ಕೂಡ ಜ್ಞಾಪಕದಲ್ಲಿರುವಂತಹ ಸೇವೆ ಮಾಡುವುದಕ್ಕಾಗಿ ದೇವರು ನಮ್ಮನ್ನು ಕರೆದಿದ್ದಾರೆ ಹೊರತು ಯಾರೋ ಒಂದು ಮಾತಾಡಿದ್ದಕ್ಕೆ ಮನಸ್ಸಿಗೆ ಹಚ್ಕೊಂಡು ಮನುಷ್ಯರೇ ಮನಸ್ಸಲ್ಲಿ ಇಟ್ಕೊಂಡು ಮರೆತು ಹೋಗುವಂತಹ ಆ ವಿಮರ್ಶೆಗಳ ಕುರಿತು ನಾವ್ಯಾಕೆ ಮಗನೇ ಟೈಮ್ ವೇಸ್ಟ್ ಮಾಡ್ಕೊಳ್ಬೇಕು? ನಾವು ನಿಲ್ಲುವಂತಹ ಸೇವೆ ಮಾಡ್ತಿದ್ದೇವೆ, ಸ್ಥಿರವಾದ ಸೇವೆ ಮಾಡ್ತಿದ್ದೇವೆ, ಮುಂಬರುವ ತಲೆಮಾರಿಗೆ ಬೇಕಾದಂತಹ ಸೇವೆ ಮಾಡ್ತಿದ್ದೇವೆ. ಅಂತಹ ಅದ್ಭುತವಾದ ಸೇವೆ ಮಾಡುವುದಕ್ಕಾಗಿ ದೇವರು ನಮ್ಮನ್ನು ಕರೆದಿದ್ದಾರೆ. ಹಾಗಾಗಿ ಆ ಸೇವೆಯನ್ನೇ ಮಾಡ್ತಾ ನಾವು ಮುಂದೆ ಸಾಗೋಣ. ಯಾಕೆಂದ್ರೆ ನಾಳಿನ ದಿನ ಮನುಷ್ಯರು ಜ್ಞಾಪಕದಲ್ಲಿಟ್ಕೊಳ್ಳೋದು ನಮ್ಮ ವಿರುದ್ಧ ಆಡಿರುವ ವಿಮರ್ಶೆಗಳಲ್ಲ, ಮನುಷ್ಯರು ಜ್ಞಾಪಕದಲ್ಲಿಟ್ಕೊಳ್ಳೋದು ವಾಕ್ಯಾನುಸಾರವಾಗಿ ನಾವು ಮಾಡುವಂತಹ ಸೇವೆ. ಎಷ್ಟು ಅದ್ಭುತವಲ್ಲವೋ? ಆ ದಿನ ಯೇಸು ಕ್ರಿಸ್ತನನ್ನು ವಿಮರ್ಶಿಸುತ್ತಾರೆ, ಪೌಲನಿಗೂ ಪೇತ್ರ, ಯೋಹಾನ, ಯಾಕೋಬರಿಗೂ ವಿಮರ್ಶಿಸುತ್ತಾರೆ, ನಿಮ್ಮನ್ನು ನನ್ನನ್ನು ನಮ್ಮೆಲ್ಲರನ್ನು ವಿಮರ್ಶಿಸುತ್ತಾರೆ. ಇದೇನು ಹೊಸದೂ ಅಲ್ಲ, ವಿಚಿತ್ರವೂ ಕೂಡ ಅಲ್ಲ. ದಯವಿಟ್ಟು ಗಮನಿಸಿ ಪ್ರಿಯರೇ, ಆ ದಿನ ನಾನು ಐವತ್ತೆರಡು ದಿನಗಳಲ್ಲಿ ದೇವರು ಅದ್ಭುತವಾದ ಸಭೆ ಕಟ್ಟಲಿಕ್ಕಿದ್ದಾರೆ ಎಂದು ಅನೌನ್ಸ್ ಮಾಡಿದ ನಂತರ ಎಷ್ಟೋ ಜನ ವಿಮರ್ಶಿಸಿ ಹಾಸ್ಯ ಮಾಡಿದ್ರು, ಗೇಲಿ ಮಾಡಿದ್ರು, ಪತ್ರಿಕೆಗಳನ್ನು ಕೂಡ ಬರೆದ್ರು, ರೂಮರ್ಸ್ ಕೂಡ ಹಬ್ಬಿಸಿದ್ರು. ಕೊನೆಗೆ ಏನ್ ಜರುಗಿತು? ಪ್ರಪಂಚ ಚರಿತ್ರೆಯಲ್ಲಿಯೇ ನೀವು ಯಾವುದೇ ದೇಶಕ್ಕೆ ಹೋಗಿ ನೋಡಿ, ಯಾವುದೇ ಖಂಡಕ್ಕೆ ಹೋಗಿ ನೋಡಿ, ಎಲ್ಲೇ ಆಗಲಿ ಎಂದೇ ಆಗಲಿ ನಿರ್ಮಿಸಲ್ಪಡಲಾರದಂತಹ ಒಂದು ಅದ್ಭುತವಾದ ನಿರ್ಮಾಣವನ್ನು ಐವತ್ತೆರಡು ದಿನಗಳಲ್ಲಿಯೇ ಪೂರ್ತಿಯಾಗಿ ನಿರ್ಮಿಸಲ್ಪಟ್ಟಿದೆ. ಅದು ಹೇಗೆ ಸಾಧ್ಯವಾಯಿತು? ಸತೀಶ್ ಕುಮಾರ್ ಅವರ ದೊಡ್ಡಸ್ತಿಕೆ ಅಂತೀರಾ? ಇಲ್ಲವೇ ಅಲ್ಲ. ಮತ್ತೇನು? ಸತೀಶ್ ಕುಮಾರ್ ಆದ ನಾನು ನಂಬುವ ದೇವರು ದೊಡ್ಡ ದೇವರಾಗಿರುವುದರಿಂದ ಆತನು ಮಾತು ಕೊಟ್ಟು ಮರೆತು ಹೋಗಲು ಆತನಿಂದ ಸಾಧ್ಯವಿಲ್ಲದ್ದರಿಂದ ಆ ದೇವರು ದೀನ ಸೇವಕನಾದ ನನ್ನ ನಂಬಿಕೆಯನ್ನು ನೋಡಿ ತನ್ನ ಮಹಿಮೆಯನ್ನು ತೋರ್ಪಡಿಸಿದರು. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನಮ್ಮ ಜೀವಿತದ ಮೇಲೆ ದೇವರು ಹಾಕಿಕೊಂಡಿರುವ ಉನ್ನತವಾದ ಉದ್ದೇಶಗಳು, ಉನ್ನತವಾದ ಆತನ ಆಲೋಚನೆಗಳನ್ನು ಆತನು ನೆರವೇರಿಸುತ್ತಾನೆ. ಆದರೆ ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನೀವು ಬ್ಯಾಂಕ್ ಅಲ್ಲಿ ಎಷ್ಟು ದುಡ್ಡು ಡೆಪಾಸಿಟ್ ಮಾಡುತ್ತೀರೋ ಅಷ್ಟೇ ನೀವು ದುಡ್ಡನ್ನು ತಿರುಗಿ ಪಡೆದುಕೊಳ್ಳಬಹುದು. ಹಾಗೆಯೇ ದೇವರ ಬ್ಯಾಂಕ್ನಲ್ಲಿ ನೀವು ಎಷ್ಟು ವಿಶ್ವಾಸವನ್ನು ಡೆಪಾಸಿಟ್ ಮಾಡಿದೀರೋ ಅಷ್ಟೇ ಅದ್ಭುತ ಕಾರ್ಯಗಳನ್ನು ನೀವು ಸ್ವಾಧೀನ ಮಾಡಿಕೊಳ್ತೀರಿ. ಈ ದಿನ ದೇವರ ಬಳಿಯಿಂದ ನನಗೆ ಯಾವ ಉತ್ತರ ಬರುತ್ತಾ ಇಲ್ಲ ಎಂದು ನೀವು ಹೇಳ್ತಾ ಇದ್ದೀರಿ, ಆದರೆ ವಾಸ್ತವದಲ್ಲಿ ಆತನ ಸನ್ನಿಧಿಯಲ್ಲಿ ನೀವು ನಂಬಿಕೆಯನ್ನು ಕೂಡಿಸಿಟ್ಟಿದ್ದೀರೋ ಇಲ್ಲವೋ, ನಿಮ್ಮ ನಂಬಿಕೆಗಿಂತಲೂ ಅಧಿಕವಾದ ಅದ್ಭುತ ಜರುಗೋದಿಲ್ಲ. ನಿಮ್ಮ ನಂಬಿಕೆ ಕಡಿಮೆಯಾಗಿರೋದಾದ್ರೆ ನಿಮಗೆ ಸಿಗುವ ಉತ್ತರವೂ ಕೂಡ ಕಡಿಮೆಯಾಗಿರುತ್ತೆ. ಅದಕ್ಕಾಗಿಯೇ ಯೇಸು ಕ್ರಿಸ್ತನು ಯಾರದೇ ಜೀವಿತದಲ್ಲಿ ಅದ್ಭುತ ಮಾಡುವಾಗ ಆತನು ಖಚಿತವಾಗಿ ಈ ಮಾತನ್ನು ಹೇಳಿದ್ರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥಪಡಿಸಿತೆಂದು. ರಕ್ತಸ್ರಾವವುಳ್ಳ ಸ್ತ್ರೀ ಯೇಸುವಿನ ಉಡಿವಸ್ತ್ರ ಮುಟ್ಟಿದ ಕೂಡಲೇ ವಾಸಿಯಾದಾಗ ನೋಡಿದ್ಯಾ ನನ್ನ ಪವರ್ ಹೇಗಿದೆ ಅನ್ನಲಿಲ್ಲ. ಆದ್ರೆ ಏನ್ ಹೇಳ್ತಾರೆ ಗೊತ್ತಾ? ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥಪಡಿಸಿತು ಅನ್ನುತ್ತಾರೆ. ಪ್ರಿಯ ಸೇವಕರೇ, ಕ್ರೈಸ್ತಿಯ ಸಮಾಜವೇ, ದಯವಿಟ್ಟು ಕೇಳ್ರಿ. ನಾನು ಪ್ರಕಟಿಸುವಂತಹ ದೇವರು ನೀವು ಬೇಡುವುದಕ್ಕಿಂತಲೂ ಆಶಿಸಿದ್ದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡುವುದಕ್ಕಾಗಿ ಆತನು ಶಕ್ತನಾಗಿದ್ದಾನೆ. ಆದರೆ ನಿಮ್ಮಲ್ಲಿ ಅಧಿಕವಾದ ನಂಬಿಕೆ ಇದೆಯಾ ಇಲ್ಲವೋ? ಹನ್ನಳು ಬಂದು ಪ್ರಾರ್ಥನೆ ಮಾಡುತ್ತಾಳೆ, ಪ್ರಾರ್ಥನೆ ಮಾಡುತ್ತಾಳೆ, ಪ್ರಾರ್ಥನೆ ಮಾಡುತ್ತಾಳೆ, ಅಳುತ್ತಾಳೆ, ಕಣ್ಣೀರು ಸುರಿಸುತ್ತಾಳೆ. ಅದೇ ರೀತಿ ಒಂದು ದಿವಸ ದೇವರ ಸನ್ನಿಧಿಗೆ ಬಂದು ಕಣ್ಣೀರು ಸುರಿಸುತ್ತಾ ಪ್ರಾರ್ಥಿಸುತ್ತಿರುವಾಗ ಮಹಾಯಾಜಕನಾಗಿರುವಂತಹ ಏಲಿ ಆಕೆಯನ್ನು ನೋಡಿ ಆರಂಭದಲ್ಲಿ ಅಪಾರ್ಥ ಮಾಡಿಕೊಳ್ತಾನೆ. ಆ ನಂತರ ಅರ್ಥ ಮಾಡಿಕೊಂಡು ಒಂದು ಮಾತನ್ನು ಹೇಳ್ತಾನೆ, ಮಗಳೇ, ನಿನ್ನ ಪ್ರಾರ್ಥನೆಯ ಮೇರೆಗೆ ದೇವರು ನಿನಗೆ ಅನುಗ್ರಹಿಸಲಿ ಅನ್ನುತ್ತಾನೆ. ಈ ಮಾತು ಯಾರ ಬಾಯಿಂದ ಬಂದಿತ್ತು ಹೇಳ್ರಿ? ಹೇಳಬೇಕು, ದೇವರ ಸೇವಕನ ಬಾಯಿಂದ. ಪ್ರಿಯ ಸಭೆಯೇ, ಕ್ರಮವಾಗಿ ನೀವು ಸಭೆಗೆ ಹೋಗಿ ನೋಡ್ರಿ. ನಿಮ್ಮ ನಿಮ್ಮ ಸಭೆಗಳಿಗೆ ಕ್ರಮವಾಗಿ ಹೋಗಿರಿ. ನಿಮ್ಮ ಜೀವಿತದಲ್ಲಿ ನೀವು ಹೊಂದಿಕೊಳ್ಳಲು ಇಚ್ಛಿಸುವಂತಹ ಆಶೀರ್ವಾದಗಳು ದೇವರು ತನ್ನ ಸೇವಕನ ಬಾಯಿಯಲ್ಲಿ ಇಟ್ಟಿದ್ದಾರೆ ಎನ್ನುವಂತಹ ವಾಸ್ತವವು ಮರೆಯಬೇಡಿರಿ. ದೇವರು ತನ್ನ ಸೇವಕನ ಮೂಲಕ ಏನನ್ನು ಪ್ರಕಟಿಸುತ್ತಾರೋ ಆ ಸೇವಕನು ದೇವರೊಂದಿಗೆ ಅನುಸಂಧಾನದಲ್ಲಿರುವ ಸೇವಕನಾಗಿರುವುದಾದ್ರೆ ಆ ಸೇವಕರು ಪ್ರಕಟಿಸುವಂತಹ ವಾಕ್ಯವನ್ನು ದೇವರು ನೆರವೇರಿಸುತ್ತಾರೆ. ನಿಮ್ಮ ಜೀವಿತದಲ್ಲಿ ಯಾವುದಾದರೂ ಆಲಸ್ಯವಾಗುವುದಾದರೆ ಮನಸ್ಸೊಳಗೆ ಆಯಾಸ ಇಟ್ಕೊಳ್ಬೇಡ್ರಿ. ದೇವರ ಮೇಲೆಯೇ ಅನುಮಾನ ಇಟ್ಕೊಳ್ಬೇಡ್ರಿ. ನೀವು ಹೊಂದಿಕೊಂಡಿರುವ ವಾಗ್ದಾನ ಬಿಗಿಯಾಗಿ ಹಿಡಿದುಕೊಳ್ಳಿರಿ. ಯಾಕೆಂದ್ರೆ ಒಳ್ಳೆ ದಿನಗಳು ಮುಂದೆ ಬರಲಿಕ್ಕಿವೆ. ಶೀಘ್ರದಲ್ಲಿಯೇ ದೇವರು ನಿಮಗೋಸ್ಕರ ಕೂಡಿಟ್ಟಿರುವಂತಹ ಶ್ರೇಷ್ಠವಾದ ಆ ಭವಿಷ್ಯವನ್ನು ನೀವು ಹೊಂದಿಕೊಳ್ಳಲಿಕ್ಕಿದ್ದೀರಿ. ಇದನ್ನು ನಂಬುವಂತವರಿರುವುದಾದ್ರೆ ನನ್ನೊಂದಿಗೆ ಪ್ರಾರ್ಥಿಸುವಿರಾ? ಪರಿಶುದ್ಧನಾದ ದೇವರೇ, ನೀವು ಹೇಳಿದ್ದೀರಿ, ನಂಬುವುದು ನಿನ್ನಿಂದ ಆದರೆ ನಂಬುವವನಿಂದ ಸಮಸ್ತವೂ ಸಾಧ್ಯವೆಂದು ಹೇಳಿದ್ದೀರಿ. ಯೇಸಯ್ಯ, ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ತಮ್ಮ ಜೀವಿತದಲ್ಲಿ ಎಷ್ಟೋ ಕಾರ್ಯಗಳು ಜರುಗಬೇಕು ಎಂದು ಆಶಿಸುತ್ತಿದ್ದಾರೆ, ಆದರೆ ಆಲಸ್ಯವಾಗುತ್ತಿದೆ. ಆ ಆಲಸ್ಯದ ನಿಮಿತ್ತ ಮನಸ್ಸಲ್ಲಿ ಆವೇದನೆ ಇದೆ.
ಆರಾಟವಿದೆ, ಆಯಾಸವಿದೆ, ಅನುಮಾನವಿದೆ, ಮೇಲಿಂದ ಮೇಲೆ ಹೆಚ್ಚಾಗ್ತಿದೆ. ಆದರೆ ಈ ದಿನ ಸಾರಿರುವಂತಹ ಸಂದೇಶ ಯಾರೊಬ್ಬರು ಕೂಡ ಎಂದಿಗೂ ಮರೆಯಬಾರದು ದೇವರೇ. ನಮ್ಮಲ್ಲಿ ಕೆಲವರು ದೇವರೇ, ನೀವು ಕೊಡುವ ಉತ್ತರ ಆಲಸ್ಯವಾಗ್ತಿದೆ ಅಂದ್ಕೊಂಡು ಆಯಾಸ ಪಡುತ್ತಿದ್ದಾರೆ, ಅನುಮಾನ ಪಡುತ್ತಿದ್ದಾರೆ, ಕಿರ್ಚಿ ಕೂಗಾಡುತ್ತಿದ್ದಾರೆ. ಆದರೆ ನಮ್ಮನ್ನು ಪ್ರಾಣ ಕೊಡುವಷ್ಟು ಪ್ರೀತಿಸುವ ನೀವು ನಮಗೋಸ್ಕರ ಶ್ರೇಷ್ಠವಾದ ಉತ್ತರಗಳನ್ನು ಸಿದ್ಧ ಮಾಡುತ್ತಾ ಇದ್ದೀರೆಂದು, ಶ್ರೇಷ್ಠವಾದ ಆ ಕಾರ್ಯಗಳನ್ನು ನಮಗೆ ಕೊಡಬೇಕೆಂದು ಆಲಸ್ಯ ಜರುಗುತ್ತಾ ಇದೆ ಎಂಬ ವಾಸ್ತವವನ್ನು ನಾವು ಗ್ರಹಿಸಿಕೊಳ್ಳುವುದಾದರೆ ಯಾವತ್ತೂ ಕೂಡ ನಿಮ್ಮನ್ನು ಅವಮಾನಗೊಳಿಸುವುದಿಲ್ಲ. ನಾವು ಕೂಡ ಆಯಾಸವುಳ್ಳವರಾಗಿ ಜೀವಿಸೋದಿಲ್ಲ. ಮಾತ್ರವಲ್ಲ, ಆತುರ ಪಟ್ಟು ನಾವು ಹೊಂದಿಕೊಳ್ಳಬೇಕಾದ ಆಶೀರ್ವಾದಗಳನ್ನು ಸ್ವಂತ ಕೈಯಾರೆ ನಾವು ದೂರ ಮಾಡಿಕೊಳ್ಳೋದಿಲ್ಲ. ನಮ್ಮ ಜೀವಿತದಲ್ಲಿ ನಿಮ್ಮ ಚಿತ್ತಾನುಸಾರವಾಗಿ ನಾವು ಬದುಕುತ್ತಿರುವಾಗ, ನಾವು ಆಕಾಂಕ್ಷಿಸಿದ್ದನ್ನು ಅಂದುಕೊಂಡ ಸಮಯದಲ್ಲಿ ಅನುಗ್ರಹಿಸಲ್ಪಡದೇ ಇರುವಾಗ, ಅದ್ಭುತವಾದ ಉತ್ತರವನ್ನು ನಮಗೆ ಕೊಡುವುದಕ್ಕಾಗಿಯೇ ನೀವು ಆಲಸ್ಯ ಮಾಡ್ತಿದ್ದೀರಿ ಎಂಬ ಸತ್ಯವನ್ನು ನಾವು ಅಂಗೀಕರಿಸುವ ಹಾಗೆ ನಮಗೆ ಸಹಾಯ ಮಾಡಿರಿ ದೇವರೇ. ಈ ದಿನ ಸಾರಲ್ಪಟ್ಟಂತಹ ಈ ಸಂದೇಶ ಜೀವಿತ ಕಾಲದಲ್ಲಿಯೇ ಯಾರೊಬ್ಬರು ಮರೆಯಲಾರದಂತೆ ಜ್ಞಾಪಕದಲ್ಲಿಟ್ಕೊಳ್ಳುವಂತೆ ಸಹಾಯ ಮಾಡಿರಿ. ಯಾಕೆಂದ್ರೆ ಆಲಸ್ಯ ಆಶೀರ್ವಾದಕರವಾಗಿಯೇ ಇದೆ ಎಂಬ ವಾಸ್ತವವನ್ನು ಪ್ರತಿಯೊಬ್ಬರು ನಂಬಿದವರಾಗಿ ನಿಮ್ಮ ಮೇಲೆಯೇ ಆಧಾರಗೊಂಡು ನಿಮ್ಮ ಉತ್ತರಕ್ಕಾಗಿ ಕಾದುಕೊಂಡಿರುವ ಕೃಪೆ ಕೊಡಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.